ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸನ್ನಿಧಿಯಲ್ಲಿ ಶ್ರೀ ಮೇಘಣ್ಣ ಪೀರ್ಜೆ ಹಾರಕೂಡ ಮೊಮ್ಮಗನ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಹಾರಕೂಡದ ಪರಮ ಪೂಜ್ಯರು ಶ್ರೀಮತಿ ಪವಿತ್ರ ಶ್ರೀ ಯುವರಾಜ್ ಬಿರಾದರ್ ಸಿರ್ಗಾಪುರ ಅವರ ಮಗುವಿಗೆ ಗುರುಚನ್ನ ಎಂದು ನಾಮಕರಣ ಮಾಡಿ ಆಶೀರ್ವದಿಸಿದರು.
ಈಗ ನೋಡು. ಈಗ ಮೇಘಣ್ಣ ಬಿಡು ನೀ. ಈಗ ನೋಡು.
ಕನ್ನಡದ ಕಂದ, ಕನ್ನಡವ ಕಾಪಾಡೋ ನನ್ನ ಆನಂದ. ಜೋಗುಳದ ಹರಕೆಯನ್ನು ಮರೆಯಾದಿರು ಚಿನ್ನ, ಮರೆತೆಯಾದರೆ ಅಯ್ಯ ಮರೆತಂತೆ ನನ್ನ. ಜೋ ಜೋ ಲಾಲಿ ಜೋ, ಜೋ ಜೋ ಲಾಲಿ ಜೋ. ಗುರುಚನ್ನ. ಗುರುಚನ್ನ. ಅಡ್ಡ ಹೆಸರೇನು ಹೇಳು? ಗುರುಚನ್ನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.